ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ನಮ್ಮ ಜೊತೆ ಈಗ ಹಿರಿಯ ಯಕ್ಷಗಾನ ಮಹಿಳಾ ಕಲಾವಿದೆಯರೊಬ್ಬರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತಾಡ್ಸ್ಕೊಂಡು ಬರುವ. ಮೇಡಮ್, ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ನಾನು ಜ್ಯೋತಿ ಟಿ ಎನ್ ಕಳಸ ಅಂತ ಹೇಳಿ. ಮೂಲತಃ ನಾನು ಕಾಟಿಪಳ್ಳ ಎರಡನೇ ಬ್ಲಾಕಿನವಳು. ಇಲ್ಲಿ 1988ನೇ ಇಸ್ವಿಯಿಂದ ಯಕ್ಷ ನೃತ್ಯಾಭ್ಯಾಸ ಕಲಿತು ಮಹಿಳಾ ಯಕ್ಷ ಸಂಘ ಬಾಳ ಕಾಟಿಪಳ್ಳ ತಂಡದಲ್ಲಿ ನಾನು ವೇಷ ಮಾಡ್ತಾ ಇದ್ದೆ. ಮದುವೆ ಬಳಿಕ ಕಳಸ, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಕಳಸ, ಮತ್ತೆ ಹಳ್ಳೊಳ್ಳಿ ನಮ್ಮ ಊರು. ಗ್ರಾಮ್ಯ, ತೀರ ಗ್ರಾಮ್ಯ ಪ್ರದೇಶ. ಅಲ್ಲಿ ಯಕ್ಷಗಾನ ಅಳಿವಿನ ಅಂಚಿಲಿತ್ತು. ನಾನು ಕಲ್ತಂತ ವಿದ್ಯೆ ನನ್ನಲ್ಲಿ ಅಳೆದು ಹೋಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಮಕ್ಕಳಿಗೆ, ಮಹಿಳೆಯರಿಗೆ ನೃತ್ಯ ತರಬೇತಿ ಇದೆ. ಯಕ್ಷಗಾನವನ್ನ ಅರಿಯದಂತ ಮಕ್ಕಳಿಗೆ, ಮಹಿಳೆಯರಿಗೆ ಯಕ್ಷಗಾನ ನೃತ್ಯ ತರಬೇತಿ ಕೊಟ್ಟು, ಕಳೆದ ಶ್ರೀ ಕುಮಾರ ಸಂಸ್ಕೃತಿ ಪ್ರತಿಷ್ಠಾನ ರಿಜಿಸ್ಟರ್ಡ್ ತಂಡವನ್ನು ಮಾಡಿಕೊಂಡು ಕಳೆದ 21 ವರ್ಷದಿಂದ ನಾನು ಅಲ್ಲಿ ಯಕ್ಷಗಾನದ ವ್ಯವಸಾಯವನ್ನು ಮಾಡ್ತಾ ಇದ್ದೇನೆ ಹವ್ಯಾಸಿಯಾಗಿ. ಹಲವು ವೇದಿಕೆಗಳಲ್ಲಿ ತುಂಬಾ ಕಾರ್ಯಕ್ರಮ ಕೊಟ್ಟಿದ್ದೆ. ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಸಹ ಕಾರ್ಯಕ್ರಮ ಕೊಟ್ಟಿದ್ದೇನೆ. ಪ್ರಸ್ತುತ ಮೊನ್ನೆ ಈಗ ಜನವರಿಯಲ್ಲಿ ನನಗೆ ರಾಜ್ಯ ಪ್ರಶಸ್ತಿ ಕೂಡ ಒಂದು ನನ್ನ ಕಿರು ಸಾಧನೆಯನ್ನು ಗಮನಿಸಿ ಯಕ್ಷಗಾನದ ಅಕಾಡೆಮಿ ನನಗೆ ರಾಜ್ಯ ಪ್ರಶಸ್ತಿ ಕೂಡ ಬಂತು. ಹೀಗೆ ನಾನು ಯಕ್ಷ ಪಟ್ಲ ಫೌಂಡೇಶನ್ ಕಾರ್ಯಕ್ರಮಕ್ಕೆ ನಿರಂತರವಾಗಿ ಬರ್ತಾ ಇದ್ದೇನೆ. ನನ್ನ ಮನೆಯ ಕಾರ್ಯಕ್ರಮ ಅಂತ ಒಂದು ಕಲಾವಿದರಿಗೋಸ್ಕರ ಅವರು ಇಷ್ಟೊಂದು ಮಾಡುವಾಗ ನಮ್ಗೆ ಕಿಂಚಿತ್ತು ಒಂದು ಉಪಸ್ಥಿತರಾಗಿರ್ಬೇಕನ್ನೋ ಕಾರಣಕ್ಕಾಗಿ ಕಳಸದಿಂದ ಬರ್ತಾ ಇದ್ದೇನೆ.
ಹೇಳಿ, ಯಕ್ಷಗಾನ ಕಲಾವಿದರಿಗೋಸ್ಕರ ಈ ಪಟ್ಲ ಫೌಂಡೇಶನ್ ವತಿಯಿಂದ ಇನ್ಶೂರೆನ್ಸ್ ಒಂದು ಮಾಡ್ತಾ ಇದ್ದಾರೆ. ಯಕ್ಷಗಾನದವರಿಗಿರ್ಬೋದು, ದೈವಾರಾಧಕರಿಗಿರ್ಬೋದು, ಅಥವಾ ಕಂಬಳದಲ್ಲಿ ಭಾಗವಹಿಸುವಂತವ್ರು ಇರ್ಬೋದು, ರಂಗಭೂಮಿ ಅವರಿಗೆ ಎಲ್ಲರನ್ನ ಗುರುತಿಸಿ ಅವರಿಗೊಂದು ಸಹಾಯವನ್ನ ಮಾಡ್ತಾ ಇದೆ. ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಿ?
ಅಯ್ಯೋ, ಇದು ಯಾರು ಮಾಡಲಾರದಂತ ಒಂದು ಸಾಧನೆ. ಅದು ನಮ್ಗೆ ಕಲಾವಿದರ ಜೀವನಕ್ಕೆ ಒಟ್ಟು ಎಲ್ಲಾ ಕಲೆಗೆ ಸಹ ಒಂದು ದೇವರು ಕೊಟ್ಟಂತ ಗಾಡ್ ಗಿಫ್ಟ್ ಅಂತ ಹೇಳ್ಬೋದು, ದೇವರು ಕೊಟ್ಟ ವರ ಅಂತ ಹೇಳ್ಬೋದು ನಮ್ಮ ಪಟ್ಲ ಸತೀಶ್ ಶೆಟ್ ಭಾಗವತರು. ಅವರು ಕಲಾವಿದರಿಗೋಸ್ಕರ ಇಷ್ಟೊಂದು ಮಾಡುವಾಗ ಅದು ಎಂತ ಅದು ಕೇಳಲಿಕ್ಕೆ ಮಾತೇ ಇಲ್ಲ. ಕೇವಲ ಒಂದು ಯಕ್ಷಗಾನ ಕಲಾವಿದರಿಗೆ ಬಿಟ್ಟು ಉಳಿದ ಎಲ್ಲಾ ವಿಭಾಗದ ಎಲ್ಲಾ ಕಲಾವಿದರಿಗೆ ಸಹ ಅವರು ಮಾಡ್ತಿದ್ರು ಅಂತ ಹೇಳಿ ದೊಡ್ಡ ಒಂದು ಸಾಧನೆ. ಅವರಿಗೆ ಹ್ಯಾಟ್ಸ್ ಆಫ್.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ ಎಲ್ಲ ಬಹಳ ಅಚ್ಚುಕಟ್ಟಾಗಿ ಶಿಸ್ತಾಗಿ ನಡೀತಾ ಇದೆ.
ಅದ್ರಲ್ಲಿ ಎರಡು ಮಾತಿಲ್ಲ. ಇವತ್ತಿನಂತಲ್ಲ, ಪ್ರಾರಂಭ ಆದ ಇಷ್ಟು ವರ್ಷಗಳಲ್ಲಿ ಕೂಡ ಯಾವುದೇ ಒಂದು ನ್ಯೂನತೆಗಳಿಲ್ಲದೆ ಅತ್ಯಂತ ಅಚ್ಚುಕಟ್ಟ ಶಿಸ್ತುಬದ್ಧವಾದಂತ ಒಂದು ಕಾರ್ಯಕ್ರಮ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು, ನಿಮ್ಮ ಒಂದು ಯಕ್ಷಗಾನದ ಜೀವನದ ಬಗ್ಗೆ ಹೇಳಿ.
ನನ್ನ ಹೆಸರು ರೇವತಿ ನವೀನ್ ಅಂತ ಹೇಳಿ. ನಾನು ಸಣ್ಣದಲ್ಲಿ ಯಕ್ಷಗಾನ ಮಾಡ್ಬೇಕಂತ ತುಂಬಾ ಆಸೆ ಇತ್ತು. ಆಗ ನಮ್ಗೆ ಮನೆಯವರದ್ದು ಸಪೋರ್ಟ್ ಇರ್ಲಿಲ್ಲ. ಹಾಗಂದ್ರೆ ಪೊಂಜುಕ್ಲು ಆಸ ಮಲ್ಪರ ಬಲ್ಲಿ ಬಂದು ಇಲ್ಲಡು ಪನೊಂದಿತ್ತೇರು ಮಲ್ಪ ಅಂಚ. ಮದ್ವೆ ಮದ್ವೆ ಆದ ನಂತರ ನನ್ನ ಗಂಡನ ಸಪೋರ್ಟ್ ಇಂದಾಗಿ ನಾನೀಗ 17 ವರ್ಷದಿಂದ ಯಕ್ಷಗಾನ ಮಾಡ್ತಾ ಇದ್ದೇನೆ. ಯಕ್ಷ ಇವರ ಪೂರ್ಣಿಮಾ ಯತೀಶ್ ರೈ ಅವರ ಇದರಲ್ಲಿ ಮಹಾಗಣಪತಿ, ಸಿದ್ಧಿವಿನಾಯಕ ಬಾಲ ಟೀಮಲ್ಲಿ ಮಾಡ್ತಾ ಇದ್ದೇನೆ ಹಾಸ್ಯ ಕಲಾವಿದೆಯಾಗಿ. ಹಾಗೆ ನಾನೆಲ್ಲ ಹೆಚ್ಚಿನ ಟೀಮ್ ಮಹಿಳಾ ಟೀಮಲ್ಲಿ ಹಾಸ್ಯ ಕಲಾವಿದೆಯಾಗಿ ನಾನು ಹೋಗ್ತಾ ಇದ್ದೇನೆ ಎಲ್ಲ ಕಡೆ ಸಹ. ನಂಗೆ ಇದು ಯಕ್ಷ ಸತ್ ನಾನು 10 ವರ್ಷದಿಂದ ಯಕ್ಷದ ಇದರಲ್ಲಿ ಇದ್ದೇನೆ. ಈ ವರ್ಷಕ್ಕೆ 10 ವರ್ಷದಿಂದ ಸತೀಶ್ ಅಣ್ಣ ಸಪೋರ್ಟ್ ಆಗಿದ್ದೇವೆ ನಾವೆಲ್ಲರೂ ಸಹ. ಮಹಿಳಾ ಘಟಕದಲ್ಲಿ ನಾವು ಇದ್ದೇವೆ. ನಮ್ಮ ಪೂರ್ಣಿಮಾ ಯತೀಶ್ ರೈ ಅವರು ಅಧ್ಯಕ್ಷ ಆಗಿದ್ದಾರೆ. ನಾವೆಲ್ಲ ಅವರ ಬೆಂಬಲ ಉಂಟು, ನಾವೆಲ್ಲ ಅವರ ಸಪೋರ್ಟ್ ಆಗಿದ್ದೇವೆ ನಾವು ಅವರಿಗೆ. ಮತ್ತೆ ಇದು ಯಕ್ಷೋತ್ಸವದಿಂದ ಇದೊಂದು ಜಾತ್ರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಜನರು ಬರುವ ರೀತಿ ನೋಡಿದ್ರೆ ಇದು ಸತೀಶಣ್ಣನ್ನು ತುಂಬಾ ಯಾವ ರೀತಿಯಲ್ಲಿ ಹೇಳಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ ಅದನ್ನ ಅವರ ವರ್ಣನೆ ಮಾಡ್ಲಿಕ್ಕೆ. ಅಂದ್ರೆ ಯಕ್ಷಗಾನ ಇದರಲ್ಲಿ ಸಿಗದಂತಹ ಧನ ಸಹಾಯ ಸತೀಶಣ್ಣ ಮನಸ್ಸು ಮಾಡಿ ಎಲ್ಲರ ಕೈಯಿಂದ ತಕೊಂಡು ಅವರ ಅವರ ಮನಸ್ಸನ್ನು ಪರಿವರ್ತನೆ ಮಾಡಿ ಹಣವನ್ನು ಕಲೆಕ್ಟ್ ಮಾಡಿ ಈ ರೀತಿಯಾಗಿ ಅವರು ವೈಯಕ್ತಿಕ ಬೇಡ ಅಂತ ಹೇಳಿ ಯಕ್ಷ ಧ್ರುವ ಅಂದ್ರೆ ಎಲ್ಲರನ್ನು ಟ್ರಸ್ಟಿಗಳಾಗಿ ತಕೊಂಡು ಅವರೀಗ ಮಾಡ್ತಾ ಇದ್ದಾರೆ. ಅದು ಅವರಿಗೆ ದೇವರದ್ದು ತುಂಬಾ ಆಶೀರ್ವಾದ ಉಂಟು ಖಂಡಿತ. ಅವರ ವರ್ಣನೆ ನಮ್ಗೆ ಹೇಳಲಿಕ್ಕೆ ಸಾಧ್ಯವಿಲ್ಲ ಅಷ್ಟು. ನಾವು ಅವರಿಗೆ ಸಪೋರ್ಟ್ ಆಗಿ ಇದ್ದೇವೆ ಖಂಡಿತ.
ಓಕೆ, ಇಬ್ಬರು ಕೂಡ ಮಾತಾಡಿದ್ರಿ. ನಿಮಗೆ ಇಬ್ಬರಿಗೂ ಕೂಡ ಯಕ್ಷಗಾನ ಕ್ಷೇತ್ರದಲ್ಲಿ ಇನ್ನಷ್ಟು ಯಶಸ್ಸು ಸಿಗ್ಲಿ ಅಂತ ಹೇಳ್ತಾ ನಮ್ಮ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು.
Thank you.
Thank.